ಇನ್ನು hassan ದ ಮಾಜಿ ಸಂಸದ prajwal revanna ವಿರುದ್ಧ ಲೈಂಗಿಕ ದೌರ್ಜನ್ಯ ಆರೋಪ ಹೆತ್ತವರಿಗೆ ಸಂಕಷ್ಟ ತಂದೊಡ್ಡಲಿದೆ. ಒಂದು ಸಂತ್ರಸ್ತೆ ಅಪಹರಣ ಆಯಿತು K R Nagar dash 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 dash. ಆ ಕಾರಣಕ್ಕಾಗಿ ಎಚ್ ಡಿ ರೇವಣ್ಣ ಜೈಲಿಗೆ ಹೋಗಿ ಬಂದರು. ಭವಾನಿ ಸೇರಿದಂತೆ ಹನ್ನೊಂದು ಆರೋಪಿಗಳ ವಿರುದ್ಧ ನಗರದ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ S I T charge sheet ಸಲ್ಲಿಸಿದೆ ಚಾರ್ಜ್ ಶೀಟ್ ಸಲ್ಲಿಸಿದೆ. ಈಗ ಹೇಗೆ ದರ್ಶನ್ ವಿಚಾರದಲ್ಲಿ ಎಲ್ಲ ಆದ ನಂತರ ಜೈಲಿಗೆ ಹೋಗಿ ಬಂದು ಎಲ್ಲ ಆದ ನಂತರ ಕೂಡ ಈಗಲೂ ಕೂಡ ಹೊರಗೆ ಬಿಡ್ತಾ ಇಲ್ಲ, ಚಾರ್ಜ್ ಶೀಟ್ ಸಲ್ಲಿಕೆ ಇನ್ನೂ ಆಗಿಲ್ಲ. ಇದೇ ಎಸ್ ಐ ಟಿ ಆ ಹೆಣ್ಣುಮಗಳನ್ನು ಒಂದು ಕಿಡ್ನ್ಯಾಪ್ ಮಾಡಿದ್ರು ಅಂತ ಒಂದು ಆರೋಪ ಬಂದಿತ್ತು. ಇದೇ ರೇವಣ್ಣ ಅವರನ್ನು ಕರ್ಕೊಂಡೋಗಿ ಒಳಗಾಕಿದ್ರು, ಆಮೇಲೆ ಜಾಮೀನು ಮೇಲೆ ಬಿಡುಗಡೆ ಮಾಡಿದರು. ಆಮೇಲೆ ಭವಾನಿ ಅವರನ್ನು ಅರೆಸ್ಟ್ ಮಾಡ್ತಾರೆ ಅಂತ ಸುದ್ದಿ ಇತ್ತು, ಅವರು ಕೂಡ ಜಾಮೀನು ತಗೊಂಡ್ರು. ಹಾಂ, ಆ ವಿಚಾರದಲ್ಲಿ ಚಾರ್ಜ್ ಶೀಟ್ ಸಲ್ಲಿಸಿದೆ. ಇದರೊಂದಿಗೆ hassan pen drive ಹಗರಣದಲ್ಲಿ ಮೊದಲ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಅಪಹರಣ ಪ್ರಕರಣದಲ್ಲಿ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಕುಟುಂಬದ ಮೇಲಿನ ಆರೋಪಗಳು ತನಿಖೆಯಲ್ಲಿ ಸಾಬೀತಾಗಿದೆ. ಅಂದರೆ ಎಚ್ ಡಿ ರೇವಣ್ಣ ಕೂಡ ಆ ಕಿಡ್ನ್ಯಾಪ್ ಕೇಸ್ನಲ್ಲಿ ಭಾಗಿ ಆಗಿದ್ದಾರೆ ಅಂತ ಚಾರ್ಜ್ ಶೀಟ್ ಆರೋಪ ಪಟ್ಟಿಯಲ್ಲಿ ಸಲ್ಲಿಕೆಯಾಗಿದೆ. ಹಾಗಿದ್ರೆ ಬನ್ನಿ, ಇದು ಎಲ್ಲಿ ತನಕ ಬಂದಿಲ್ಲ. ಯಾರೆಲ್ಲ ಕಿಡ್ನ್ಯಾಪ್ ಮಾಡಿದ್ದು ಆ ಹೆಣ್ಮಗಳನ್ನ ಕೆ ಆರ್ ನಗರ ವಿಚಾರಕ್ಕೆ? ರೇವಣ್ಣ, ಭವಾನಿ ಆ್ಯಂಡ್ ಕಿಡ್ನ್ಯಾಪ್. ಏನದು, ಯಾಕೆ ಈ ಫ್ಯಾಮಿಲಿ ಬರುತ್ತೆ? ಚುನಾವಣೆ ವೇಳೆ ಅಶ್ಲೀಲ ವಿಡಿಯೋಗಳು ವೈರಲ್ ಆಯಿತು, ನೆನಪಿದೆ. ಆಗ ಒಂದು ಮಾತು ಕೇಳಿ ಬಂತು, ಮನೆಗೆಲಸದ ಮಹಿಳೆ ಮೇಲೆ ದೌರ್ಜನ್ಯದ ಒಂದು ಆರೋಪ ಕೇಳಿಬಂತು. ಕೆ ಆರ್ ನಗರ ತಾಲೂಕಿನ ಮಹಿಳೆ ಮೇಲೆ ಅತ್ಯಾಚಾರ ಆಗಿದೆಯಾ? ಸಂಸದರು ಅಂದು ಪ್ರಜ್ವಲ್ ವಿರುದ್ಧ ಒಂದು ಸ್ಫೋಟಕ ಆರೋಪ ಬಂತು. ಕೃತ್ಯದ ಬಗ್ಗೆ ದೂರು ದಾಖಲಾಗುವ ಭೀತಿ ಕೂಡ ಇತ್ತು. ಎಚ್ ಡಿ ರೇವಣ್ಣ ಪತ್ನಿ ಭವಾನಿಗೂ ಮಗನ ಬಗ್ಗೆ ಭಯ, ಪುತ್ರನ ರಕ್ಷಣೆಗೆ ಬೆಂಬಲಿಗರ ಮೂಲಕ ಸಂತ್ರಸ್ತೆ ಕಿಡ್ನ್ಯಾಪ್. ಅಂದರೆ ಈ ಹೆಣ್ಣು ಮಗಳು ಕಂಪ್ಲೇಂಟ್ ಕೊಡ್ಬೋದು, ನನ್ನ ಮೇಲೆ ರೇಪ್ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಕೊಡ್ಬೋದು. ಕಂಪ್ಲೇಂಟ್ ಕೊಡಬಾರ್ದು ಅಂತಂದ್ರೆ ಏನು ಮಾಡಬೇಕು? ಆಕೆಯನ್ನು ಕಂಪ್ಲೇಂಟ್ ಕೊಡ್ದಂಗೆ ಮಾಡಬೇಕು. ಹಾಗಾಗಿ ಇವರಿಬ್ಬರು ತಾಯಿ ಮತ್ತು ತಂದೆ ಸೇರಿ ಮಗನಿಗಾಗಿ, ಆ ಯುದ್ಧ ಗೆದ್ದ ಮಗ, ಯುದ್ಧ ಗೆದ್ದ ಮಗನಿಗಾಗಿ, ಮಗನ ರಕ್ಷಣೆಗಾಗಿ ಯಾರು ಕೇಸ್ ಕೊಡಬಹುದು ಅಂತ ಭಯ ಇತ್ತೋ ಆ ಹೆಣ್ಣುಮಗಳನ್ನೇ ಕಿಡ್ನ್ಯಾಪ್ ಮಾಡಿಸಿದ್ರು. ಅದು ಸಾಬೀತಾಗಿದೆ, ಕಿಡ್ನ್ಯಾಪ್ ಮಾಡಿಸಿದ್ದು ಹೌದು ಅಂತ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಸಾಬೀತಂದ್ರೆ ಚಾರ್ಜ್ ಶೀಟಲ್ಲಿ ಪೊಲೀಸರು ಹೇಳಿದ್ದಾರೆ, ನಮಗೆ ಮನವರಿಕೆ ಆಗಿದೆ. ಇನ್ನು ನ್ಯಾಯ ತೀರ್ಮಾನ ಕೋರ್ಟ್ ಮಾಡುತ್ತೆ. ರೇವಣ್ಣ ಮತ್ತು ಇತರರ ಮೇಲೆ ಮೇ ಮೂರರಂದು ಎಫ್ ಐ ಆರ್ ದಾಖಲಾಗಿರುತ್ತೆ. ರೇವಣ್ಣ ಸೇರಿದಂತೆ ಎಂಟು ಮಂದಿಯನ್ನು ಬಂಧಿಸಿರುತ್ತೆ ಎಸ್ ಐ ಟಿ. ಆಗ ನಿರೀಕ್ಷಣಾ ಜಾಮೀನು ಪಡೆದಿದ್ರು ಭವಾನಿ ರೇವಣ್ಣ, ಬಂಧನ ಆಗಿರಲಿಲ್ಲ. ಆದರೆ ರೇವಣ್ಣ ಬಂಧನ ಆಗತ್ತೆ, ಜೈಲ್ಗೆ ಹೋಗ್ತಾರೆ, ಆಮೇಲೆ ಜಾಮೀನು ಮೇಲೆ ಹೊರಗೆ ಬರ್ತಾರೆ. ಇದೀಗ ಕಿಡ್ನ್ಯಾಪ್ ಮಾಡಿದ್ದು ಸತ್ಯ ಅಂತ ಎಸ್ ಐ ಟಿ ಹೇಳಿದೆ. ಇದೇನಾದರೂ ಕೋರ್ಟಲ್ಲಿ ಪ್ರೂವ್ ಆದರೆ ಮತ್ತೆ ಇವರಿಬ್ಬರಿಗೆ ಕಂಟಕವಾಗುವ ಸಾಧ್ಯತೆ ಇದೆ. ಇದರಲ್ಲಿ ಇವರ ಮೇಲೆ ಆರೋಪ ಏನಂತ ಅಂತಂದರೆ, ಭವಾನಿ ಮೇಲೆ ಬಾಮ್ಮ ಎಲ್ಲಿದ್ಯಾ ಅಂತ ಫೋನ್ ಮಾಡಿ ಕರೆದ್ರು.
ಫೋನ್ ಮಾಡಿ ಕರೆದ್ರು. ಆಮೇಲೆ ಏ ಎತ್ತಾಕೊಂಡು ಹೋಗ್ರು ಅಂತ ಇವರೇನೋ ಪುಸಲಾಯಿಸಿದ್ದಾರೆ ಅನ್ನುವಂಥ ಆರೋಪಗಳು ಈಗಿರೋದು. ನೋಡೋಣ ಏನಾಗುತ್ತೆ ಅಂತ.
ದೇವಸ್ಥಾನ ಸಿಕ್ಬಿಡ್ತು ಮಾನ್ಯ ಕುಮಾರಸ್ವಾಮಿ ಅವರಿಗೆ. ಈಗ ನಾನ್ ದಾರಿಲ್ ಬರೋವಾಗ ನೋಡಿದೆ, ಒಂದೇ ಒಂದ್ ಜನತಾದಳದ ಬಾವುಟ ಇಲ್ಲ, ಎಲ್ಲ ಬರೇ ಬಿಜೆಪಿ ಬಾವುಟ ಇದೆ. ಅಂದ್ರೆ ಅರ್ಥ, ನೀವೇನು ಮದುವೆ ಮಾಡ್ಕೊಂಡಿದ್ದೀರಲ್ಲ, ಹೆಚ್ಚಿಗೆ ದಿವಸ ಆಗೋದಿಲ್ಲ, ಡೈವರ್ಸು ಬಹಳ ಬೇಗ ಆಗುತ್ತೆ, ಬಹಳ ಬೇಗ ಆಗ್ತದೆ. ಎಷ್ಟನೇ ಮದುವೆ? ಕೂಡ್ಕೆ ಮದ್ವೆ. ಅದೇನಪ್ಪ ನಂಗೆ ಗೊತ್ತಿಲ್ಲ. ಭೂ ಕೈಲಾಸದ್ದು ಹಳೆ ಪಿಕ್ಚರು ಹೊಸ ಪ್ರಿಂಟ್ ಅಂತೇಳಿ ನಮ್ಮ ಇಬ್ರಾಹಿಂ ಹೇಳ್ತಾ ಇರ್ತಾರೆ ಯಾವಾಗ್ಲೂ. ಆ ಹಳೆ ಪ್ರಿಂಟ್ ತಗೊಂಡ್ ಬಂದವ್ರೆ.
ನಾಳೆಯಿಂದ ರಾಜ್ಯದಲ್ಲಿ ಮೂಡ ಹಗರಣ ಮತ್ತಷ್ಟು ಸದ್ದು ಮಾಡಲಿದೆ. ಬಿಜೆಪಿ ಹೋರಾಟ ಹೇಗಿರುತ್ತೋ, ಕಾಂಗ್ರೆಸ್ ಕೌಂಟರ್ ಇನ್ನೆಂಗಿರುತ್ತೋ ನಾಳೆಯಿಂದ ನೋಡೋಣ. Bureau report, Republic Kannada.
ನನಗೆ very first time G Parameshwar ಅವರ ಭಾಷಣ ಭಾಳ ರಸವತ್ತಾಗಿತ್ತು. ಯಾವತ್ತೂ ಅವರು ಭಾಳ ಒಂಥರ ಭಾಳ ಒಳ್ಳೆ ರಾಜಕಾರಣಿ ಅವರು, ಅದು ಬೇರೆ ವಿಚಾರ. ಆದರೆ ಅವರ ಭಾಷಣ ಎಲ್ಲ ಅಷ್ಟು ಮಜಾ ಕೊಡ್ತಿರ್ಲಿಲ್ಲ. ಇವತ್ತು ಮಾತ್ರ ಭಾಳ ಚೆನ್ನಾಗಿತ್ತು. ಅದು ಕೂಡ ಸಿ ಎಂ ಇಬ್ರಾಹಿಂ ಹೇಳ್ಕೊಂಡು ಹಳೆ Bhu Kailasa picture, black and white picture, colour ಬಂದಿದ್ದೆ ತಂದರು. ಎನಿವೆ, ಹೇಗಿರುತ್ತೆ ದೋಸ್ತಿ ಪಾದಯಾತ್ರೆ? ದಾಖಲೆ ಪ್ರಕಾರ ನೀವು ಹೇಳ್ತೀರಲ್ಲಿ ಕೃಷಿ ಭೂಮಿ ಅಂತ. ಅಲ್ಲಿ ಕೃಷಿ ಭೂಮಿ ಇರಲಿಲ್ಲ, ಕೃಷಿ ಜಮೀನು ಇರಲಿಲ್ಲ, ಬಡಾವಣೆ ಇತ್ತು. ಎರಡು ಸಾವಿರದ ಒಂದರಲ್ಲಿ ಬಡಾವಣೆ ಇರುತ್ತೆ. ನೀವು ಖರೀದಿ ಮಾಡಿದ ನಂತರ ಎರಡು ಸಾವಿರದ ನಾಲ್ಕಕ್ಕೆ ಖರೀದಿ ಮಾಡ್ತೀರಿ, ಎರಡು ಸಾವಿರದ ಹತ್ತರಲ್ಲಿ ಕೃಷಿ ಭೂಮಿ ಅಂತ ನಮೂದು ಮಾಡ್ತೀರಿ. ನೋಡಿ ಇಲ್ಲಿ ಒಂಬತ್ತು ವರ್ಷಗಳ ಗ್ಯಾಪ್. ಸಿ ಜೆ ಅಬ್ರಹಾಂ ಏನು ಹೇಳ್ತಿದ್ದಾರೆ? ನೀವು ತಗೊಂಡ್ರೆ ಯಾವಾಗ? ಎರಡು ಸಾವಿರದ ನಾಲ್ಕರಲ್ಲಿ ಕೃಷಿ ಭೂಮಿಯಿಂದ ತಗೊಳ್ತೀರಿ. ನಮೂದು ಯಾವಾಗ ಮಾಡ್ತೀರಿ? ಎರಡು ಸಾವಿರದ ಹತ್ತರಲ್ಲಿ. ಆದರೆ ಎರಡು ಸಾವಿರದ ಒಂದರಲ್ಲಿ ಅದು ದೇವರಾಜ ಬಡಾವಣೆ ಅಂಥೇಳಿ ನಿವೇಶನ ಹಂಚಿಕೆ ಮಾಡಿ ಆಗಿತ್ತು. ಅಲ್ಲಿ ರೋಡ್ ಇತ್ತು, ಅಲ್ಲಿ ಪಾರ್ಕ್ ಇತ್ತು, ಅಲ್ಲಿ ನಿವೇಶನ ಇತ್ತು. ಎರಡು ಸಾವಿರದ ನಾಲ್ಕರಲ್ಲಿ ಅದು ಹೆಂಗೆ ಕೃಷಿ ಭೂಮಿ ಆಗತ್ತೆ? ಕೃಷಿ ಭೂಮಿ ಆಗಿದ್ದು ಯಾವಾಗ? ಎರಡು ಸಾವಿರದ ಹತ್ತರಲ್ಲಿ ನೀವು ಮಾಡ್ಕೊಂಡ್ರಿ. ಹೆಂಗೆ? ಯಾರು ಮಾಡಿದ್ದು? ತಹಶೀಲ್ದಾರ್ ಮತ್ತು ಜಿಲ್ಲಾಧಿಕಾರಿಗಳು ಇದು ಕೃಷಿ ಭೂಮಿ ಅಂತ ನಮೂದು ಮಾಡ್ತಾರೆ. ಅವರು ಕೃಷಿ ಭೂಮಿ ಅಂತ ನಮೂದು ಮಾಡಬೇಕು ಅಂತಂದರೆ ಹೋಗಿ ಪರಿಶೀಲನೆ ಮಾಡಿರ್ಬೇಕು. ಯಾರು? ಇಬ್ಬರೂ ಪರಿಶೀಲನೆ ಮಾಡಿರ್ಬೇಕು. ಡಿ ಸಿ ಪರಿಶೀಲನೆಗೆ ಹೋದಾಗ ಅಲ್ಲಿ ಇದ್ದದ್ದು ಬಡಾವಣೆ, ಬಡಾವಣೆ. ಆದರೆ ಇಬ್ಬರು ಕೂಡ ಬಡಾವಣೆ ಅಂತ ಬರೆಯೋದಿಲ್ಲ, ಬದಲಾಗಿ ಕೃಷಿ ಭೂಮಿ ಅಂತ ಬರೀತೀರಿ. ಬಡಾವಣೆಗೆ ಅದೇಗೆ ಕೃಷಿ ಭೂಮಿ ಪಟ್ಟ ಕೊಟ್ರಿ? ಅಬ್ರಾಹಂ ಅವರ ಮೂಲಭೂತ ಪ್ರಶ್ನೆ ಇದು. ಬಡಾವಣೆ ಜಾಗವನ್ನು ಕೃಷಿ ಜಮೀನು ಅಂತ ಮಾಡ್ಬೋದಾ? ಕೃಷಿ ಭೂಮಿ ಅಲ್ಲದ ಜಾಗ ಮಾರಾಟ ಮಾಡ್ಬೋದಾ?
ಈಗ ಸೈಟ್ ಪಡೆದವರ ಹೆಸರಲ್ಲಿ ಇವರು ಕಂದಾಯ ಕಟ್ತಾರಾ ಅಂದರೆ ಉದ್ದೇಶ ಏನು ಗೊತ್ತಾ? ಈಗ ಆ ತಹಶೀಲ್ದಾರ್ ಆ ಜಿಲ್ಲಾಧಿಕಾರಿಗಳ ಮೇಲೆ ಪ್ರಭಾವ ಬೀರಿದವರು ನೀವು ಅಂತ ಆರೋಪ. ನೀವು ಹೇಳಿದ ಕಾರಣಕ್ಕಾಗಿ ಅವರು ಕೃಷಿ ಭೂಮಿ ಅಂತ ನಮೂದು ಮಾಡಿದ್ದಾರೆ. ಜಾಗ ಎಲ್ಲ ತಗೊಂಡಿದ್ರು, ಯಾರು ನೋಡಿಲ್ಲ, ನಾವು ನೋಡಿದ್ವಿ ಕೃಷಿ ಭೂಮಿ ಅಂತ ಹೇಳ್ತಾ ಇದ್ದೀವಿ. ಅರ್ಥ ಆಯ್ತಲ್ಲ? ಓಕೆ. ಇನ್ನು ಮುಡಾ ಕೇಸ್ನಲ್ಲಿ ತಮ್ಮ ವಿರುದ್ಧ ಆರೋಪಗಳನ್ನು ಕೇಳಿ ಬಂದಿದ್ದೆ ತಡ ಸಿ ಎಂ ಸಿದ್ದರಾಮಯ್ಯ ಗರಂ ಆಗಿಬಿಟ್ರು. ಇದೇ ಕೇಸ್ ಇಟ್ಟುಕೊಂಡು ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡಲಾಗ್ತಾ ಇದೆ ಅಂತ ಗುಡುಗಿದ್ರು. ಮುಖ್ಯಮಂತ್ರಿಗೆ ಮಂತ್ರಿಮಂಡಲ ಕೂಡ ಸಾಥ್ ಕೊಡ್ತಾ ಇದೆ. ಬನ್ನಿ, ಇದರ ಬಗ್ಗೆ ಒಂದು ಸ್ಪೆಷಲ್ ಪ್ಯಾಕೇಜ್.
ಕಾನೂನು ರೀತಿ ಅವರು ಮಾಡಿಲ್ಲ, ನಾನು ಯಾಕೆ ಹೆದರ್ಕೋಬೇಕು? ಕಾನೂನು ಬಾಹಿರ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು, ಅದಕ್ಕೋಸ್ಕರ ಆ ನೋಟಿಸನ್ನು ವಿತ್ಡ್ರಾ ಮಾಡಬೇಕು. ಅಬ್ರಾಮ್ ಒಬ್ಬ ಅವನ ಆಂಟಿಸಿಡೆಂಟ್ಸ್ ನೋಡಿದಾಗ ಅವನೊಬ್ಬ ಬ್ಲ್ಯಾಕ್ ಮೇಲರು. ಸೊ ಅವರು ಕೊಟ್ಟಿರ್ತಕ್ಕಂಥ ನೋಟಿಸು ಕಾನೂನು ಬಾಹಿರವಾದದ್ದು. ಇದು ಸಂವಿಧಾನವನ್ನ ಕೊಲೆ ಮಾಡ್ತಕ್ಕಂಥ ರೀತಿ ಇದು.
ರಾಜ್ಯ ರಾಜಕಾರಣದಲ್ಲಿ ಭರ್ಜರಿ ಬೆಳವಣಿಗೆಗಳು ನಡೆಯುತ್ತಿವೆ. ಮೂಡ ಹಗರಣದಲ್ಲಿ ಸಿಲುಕಿ ತೊಳಲಾಡ್ತಾ ಇರೋ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ರಾಜ್ಯಪಾಲ ಗೆಹ್ಲೋಟ್.